ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ನಮ್ಮ ಕೂಡಲ ಸಂಗಮ ದೇವ. ಈ ದೇವಸ್ಥಾನ ಐದನೇ ಶತಮಾನದಲ್ಲಿ ಸೃಷ್ಟಿಯಾದ ದೇವಸ್ಥಾನ. ಇದರ ಮೂಲ ಹೆಸರು ನಂದಿ ಬಸವಣ್ಣ ದೇವಸ್ಥಾನ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ತಾಯಿ ತಂದೆ ಮಾಧವರಸ ಮತ್ತು ಮಾದಲಾಂಬಿಕೆ ದೇವಸ್ಥಾನಕ್ಕೆ ಬಂದು ಹರಕೆಯನ್ನು ಹೊತ್ತು ಎತ್ತಿದ್ದರಿಂದ ಅವರಿಗೆ ಈ ದೇವರ ಹೆಸರು ಇಡುತ್ತಾರೆ ಎಂದು ಇತಿಹಾಸ ಹೇಳುತ್ತದೆ. ಈ ದೇವಸ್ಥಾನದ ಹೊರಗಿನ ನೋಟವನ್ನು ನೋಡೋಣ ಬನ್ನಿ. ಈ ದೇವಸ್ಥಾನದ ದ್ವಾರ ಬಾಗಿಲು ಎಷ್ಟು ಸುಂದರವಾಗಿ ಕಾಣಿಸುತ್ತದೆ ಮತ್ತು ಒಳಗಿನ ಭಾಗದಲ್ಲಿ ಎಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದಾರೆ ನೋಡಿ. ಇದರ ಹೊರಗಿನ ನೋಟವನ್ನು ನೋಡೋಣ. ಇದು ಈ ದೇವಸ್ಥಾನದ ಗರ್ಭ ಗುಡಿ ಇದು. ಸಾವಿರಾರು ಪ್ರವಾಸಿಗರು ಬಂದು ಇದನ್ನು ನೋಡಿ ಹೋಗುತ್ತಾರೆ. ದೇವಸ್ಥಾನವನ್ನು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ ನೋಡಿ.
ಇವತ್ತು ನಾವು ಅಣ್ಣಪ್ಪನ ಮಗನ ಲಗ್ನಕ್ಕೆ ಬಂದಿದ್ದೇವೆ ಅಂತೀವಲ್ಲ, ನಿಂತು ಎಲ್ಲ ಬುತ್ತಿ ಒಪ್ಪಿದ್ರು.
ನೋಡಿದ್ರಲ್ಲ ವೀಕ್ಷಕರೇ ಈ ದೇವಸ್ಥಾನವನ್ನು. ಮುಂದೆ ನಾನು ಇನ್ನೊಂದು ದೇವಸ್ಥಾನವನ್ನು ನಿಮಗೆ ತೋರಿಸುತ್ತೇನೆ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. ನಮಸ್ಕಾರಗಳು.